ಮನುಷ್ಯರು, ಮಾನವರು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಹೇಳಿದರೆ ಅದಕ್ಕೊಂದು ದೈವ ಬಲ ಬೇಕು. ಅವನ ಬ್ಯಾಕ್ಗ್ರೌಂಡಲ್ಲಿ ಒಂದು ಏನೋ ಒಂದು ಶಕ್ತಿ ಇರಬೇಕು. ಆ ಶಕ್ತಿ ಬರೋದು, ದೈವ ಬಲ ಬರೋದು ಪೂರ್ವಜನ್ಮದ ಪುಣ್ಯದಿಂದ. ಪೂರ್ವಜನ್ಮದ ಪುಣ್ಯದಿಂದ ಈ ಶಕ್ತಿಗಳೆಲ್ಲ ಬರುವುದು ನಮ್ಮ ಹಿಂದೆ. ಅದು ನಮ್ಮನ್ನು ನಡೆಸಿಕೊಂಡೇ ಹೋಗ್ತದೆ. ನಾವು ತಪ್ಪು ದಾರಿಯಲ್ಲಿ ಹೋಗುವ, ಅದು ಏ ಇದು ರಾಂಗ್ ರೂಟ್, ರೈಟ್ ರೂಟಲ್ಲಿ ಹೋಗುತ್ತಾ ಇರ್ತದೆ.
ಹ್ಞೂ ಹ್ಞೂ ಆಗುತ್ತೆ.
ಹಾಂ, ಇದು ರಾಂಗ್ ರೂಟ್, ರೈಟ್ ರೂಟಲ್ಲಿ ಹೋಗು ಅಂತ ಪ್ರೇರಣೆ ಕೊಡ್ತದೆ, ಒಂದೇನೋ ಒಂದು ಎಚ್ಚರಿಸ್ತದೆ. ಅರ್ಥ ಆಯ್ತಲ್ವ ವಿಷಯ ಹೇಳುದು?
ಹಾಂ,
ಹಾಗೆ ಈ ದೈವ ಬಲ ಬರಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ಒಂದು ಸಂಸ್ಕಾರ ಇರಬೇಕು. ಈ ಸಂಸ್ಕಾರ ಎಂಬುದು ಒಂದು ಜನ್ಮದಲ್ಲಿ ಸಿಗುವ ವಿಚಾರ ಅಲ್ಲ. ಯಾವುದೇ ವಿಷಯ ಆದರೂ ಒಂದು ಜನ್ಮದಲ್ಲಿ ಸಿಗುವುದಿಲ್ಲ. ಇದು ಅದೆಷ್ಟೋ ಜನ್ಮ ದಾಟಿ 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 ಸಿಗುವುದು. ಅದೆಷ್ಟೋ ಜನ್ಮ ನಾವು ದಾಟಬೇಕು. ಆ ದಾಟಿ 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 ನಮಗೆ ಸಿಗುವಂಥ ವಿಚಾರ ಯಾವುದು?
ದೈವ ಬಲ.
ಹಾಂ, ದೈವ ಬಲ. ಹಾಂ, ಅದೇ ಹೇಳುದು ನೋಡು, ತಾಯಿ ಸರಸ್ವತಿ ಏನೋ ಒಂದು ಹೇಳ್ತಾ ಇದ್ದಾರೆ ಹ್ಞೂ ವಿಷಯವನ್ನು, ಏನೋ ಒಂದು ಪ್ರಕೃತಿ ಸಂಬಂಧಪಟ್ಟು. ಅವಳು ಎಲ್ಲಿಂದ ಬಂದಳು, ಹೇಗೆ ಬಂದಳು, ಯಾಕೆ ಆ ಸಮಯದಲ್ಲಿ ಮಾತಾಡಬೇಕು ಅವಳು, ಅವಳು ಯಾಕೆ ಸ್ಪಂದಿಸಬೇಕು?
ಹಾಂ, ಹೌದು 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 ಹೌದು
ಶಬ್ದ ಶಬ್ದವೇ ಅಲ್ವಾ? ಹಾಂ ಹಾಂ ಹಾಗೆ ಪೂರ್ವಜನ್ಮದ ಪುಣ್ಯದಿಂದ ಎಲ್ಲವೂ ಸಿಗುವುದಪ್ಪ. ಮನುಷ್ಯನ ಜನ್ಮ ಅಂದರೆ ಅದೆಷ್ಟೋ ಜನ್ಮವನ್ನು ದಾಟಿ ಬಂದಿದೆ, ಇನ್ನು ಮುಂದೆ ಮುಂದೆ ಹೋಗ್ತದೆ. ಈ ಮನುಷ್ಯನ ಜನ್ಮದ ಪವಿತ್ರವನ್ನು ತಿಳಿದರೆ ಅವ ಪುಣ್ಯವನ್ನೇ ಸಂಪಾದನೆ ಮಾಡುವುದು. ಅವ ತಿಳಿಲಿಲ್ವ ಏನು ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲಿ ಯಾರನ್ನು ಬದಲು ಮಾಡಲಿಕ್ಕೆ ಆಗುದಿಲ್ಲ. ಇಲ್ಲಿ ಅವರವರು ಬದಲಾದರೆ, ಅವರವರ ಪರಿವರ್ತನೆ ಆದರೆ ಪರಿವರ್ತನೆ. ಬಲವಂತವಾಗಿ ಇಲ್ಲಿ ಏನೋ ಮಾಡಿದರೆ ಅದು ವ್ಯರ್ಥವೇ.
ಹೌದು.
ಆದ ಕಾರಣ ಹೇಳುದು, ಒಂದು ಗುರುಗಳ ಮಾತನ್ನು ಅವರು ಕೇಳ್ತಾರೆ ಅಂತ ಹೇಳಿದರೆ ಮನಸ್ಸು ಶುದ್ಧ ಇದ್ದವ, ಆತ್ಮ ಶುದ್ಧ ಇದ್ದವನಿಗೆ ಮಾತ್ರ ಗುರುವಿನ ಮಾತು, ಗುರುವಿನ ಜ್ಞಾನೋಪದೇಶ. ಗುರುವಿನ ಜ್ಞಾನೋಪದೇಶ ಯಾರಿಗೆ?
ಮನುಷ್ಯ ಶುದ್ಧ.
ಮನಸ್ಸು ಶುದ್ಧ ಇದ್ದವನಿಗೆ, ಆತ್ಮ ಶುದ್ಧ ಇದ್ದವನಿಗೆ. ಈ ಮನಸ್ಸು ಶುದ್ಧ ಇಲ್ಲದವನಿಗೆ, ಆತ್ಮ ಶುದ್ಧ ಇಲ್ಲದವನಿಗೆ ಗುರು ಎಂಬುದು ಕಣ್ಣಿಗೆ ಕಾಣುವುದಿಲ್ಲ,
ಹೌದು,
ಖಂಡಿತವಾಗಿ ಕಾಣುವುದಿಲ್ಲ.
ಕಾಣೋದಿಲ್ಲ.
ಹಾ, ಈ ಸತ್ಯವಾದ ವಿಚಾರ.
ಹಾಗೆ ದೈವ ಬಲ ಬಹಳ ಮುಖ್ಯ. ಆ ದೈವ ಬಲ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತದೆ ಅಂತೇಳಿ ನಮಗೆ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿದ ಪುಣ್ಯದ ಕೆಲಸ ಕಾರ್ಯಗಳು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಕಾಪಾಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಪವಿತ್ರತೆ ಉಂಟು ಅದರಲ್ಲಿ, ಅಷ್ಟು ಸತ್ಯ ಅಡಗಿದೆ ಅದರಲ್ಲಿ.
ಹೌದು ಹೌದು ಹೌದು
ಪುಣ್ಯ ಸಂಪಾದನೆ ಮಾಡಬೇಕಾದ್ರೆ ಎದುರೊಂದು ಮನುಷ್ಯ ಇದ್ದರೆ ಮಾತ್ರ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಆಗುದು.
ಹೌದು
ಆಗ ನಿನ್ನೊಳಗೆ ಮಾನವೀಯತೆ ಇದ್ದರೆ ಮಾತ್ರ ನಿಮಗೆ ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಆಗುದು.
ಹೌದು ಹೌದು.
ಹಾಂ, ಹೀಗೆ ಅದು ಸೂಕ್ಷ್ಮ ಸೂಕ್ಷ್ಮ ಆಗ್ತಾ ಹೋಗ್ತದೆ. ಆ ಮಾನವೀಯತೆ ಎಂಬುದು ಇಲ್ಲಿಂದ ಬಂತು. ಯಾಕೆ ಬಂತು ಮನುಷ್ಯತ್ವ? ಯಾಕೆ ಒಂದು ಮೃಗಗಳಾಗಿ ಇಲ್ಲ? ಹಾಂ, ನಾವು ಯಾಕೆ ಹೀಗೆ ಇದ್ದೇವೆ? ಹಾಂ, ಎಲ್ಲ ಜೀವರಾಶಿಯ ಗುಣ ಮನುಷ್ಯನಲ್ಲಿ ಉಂಟು. ಎಲ್ಲ ಜೀವರಾಶಿಗಳು ಸೇರಿ ಕೊನೆಗೆ ಒಂದಾದ ಜೀವರಾಶಿ ಮನುಷ್ಯ.
ಮನುಷ್ಯ
ಆದ ಕಾರಣ ಮನುಷ್ಯನೊಳಗೆ ಇಷ್ಟು ಬುದ್ಧಿ. ಈ ಮನುಷ್ಯನ ಅತಿಯಾದ ಬುದ್ಧಿ ಉಂಟಲ್ವಾ, ಮನುಷ್ಯನ ಅತಿಯಾದ ಬುದ್ಧಿ ಮುಂದಿನ ಜನಾಂಗದ ಅಳಿವು. ಮನುಷ್ಯನ ಅತಿಯಾದ ಬುದ್ಧಿ ಮುಂದಿನ ಜನ್ಮದ ಅಳಿವು.
ಅರಿವು ಅರಿವು.
ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಹೇಗೆ ಅದು ಹೇಗೆ ಹೇಳ್ತೀರಿ ಅಂತ ಕೇಳುವುದು. ಆ ಹೇಗೆ ಹೇಳ್ತೀರಿ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹೇಗೆ ಹೇಳ್ಬೋದು ಅಂತೇಳಿ, ಹೇಗೆ ಹೇಳ್ತೀರಿ ಅದು ಜನಾಂಗ ಅಳಿವಾಗ್ತದೆ ಅಂತ ಹೇಳಿದರೆ, ಇವತ್ತಿನ ಸಣ್ಣ ಸಣ್ಣ ಮಕ್ಕಳನ್ನು ತಗೊಳ್ಬೇಕು. ಒಂದು ವರ್ಷದ ಮಕ್ಕಳನ್ನು, ಒಂದೂವರೆ ವರ್ಷದ ಮಕ್ಕಳನ್ನು, ಎರಡು ವರ್ಷದ ಮಕ್ಕಳನ್ನು ತಗೊಳ್ಬೇಕು. ಈ ಇದಕ್ಕೆ ಉದಾಹರಣೆ, ಅವರವರ ಮನೆಯಲ್ಲಿ ಒಂದು ಮಗುವಿಗೆ ಊಟ ಮಾಡಿಸುವಾಗ ಫೋನ್ ಕೊಟ್ಟೆ ಊಟ ಮಾಡಿಸ್ತಾರೆ.
ಹಾಂ, ಹೌದು ಹೌದು.
ಹಾಂ, ಈ ಫೋನು ಎಂಬ ವಿಚಾರ ಎಷ್ಟು ತೊಂದರೆ ಉಂಟಾಗ್ತದೆ ಗೊತ್ತುಂಟ? ಈ ಪ್ರಕಾಶ, ಈ ಒಂದು ಎಂತ ರೇಡಿಯೇಷನ್ ಅಥವಾ ರೇಸ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಹ್ಞೂ ಅದೆಂತ ಬೇಕಾದ್ರೆ ಇರಲಿ.
ರೇಸ್
ಅಮ್ಮ ಗರ್ಭಾವಸ್ಥೆಯಲ್ಲಿ ಇರುವಾಗ ಈ ಸ್ಕ್ಯಾನ್ ಮಾಡುದು, ಅದು ಮಾಡುದು, ಇದು ಮಾಡುದು, ಇದು ದೊಡ್ಡ ತಪ್ಪು.
can. ಹೌದು ಹೌದು ಗುರುದೇವ.
ಆ ಮಗುವಿನ ಎಷ್ಟೋ ವಿಚಾರಗಳು, ಶಕ್ತಿಗಳನ್ನು ಹೀರಿಕೊಳ್ತದೆ ಒಂದು.
ಹೌದು ಹೌದು.
ಹಾಂ, ಎರಡನೇದು, ಈಗಿನ ಕಾಲದಲ್ಲಿ ಮಕ್ಕಳಿಗೆ ಫೋನ್ ಕೊಡುದು. ಹಾಂ, ಸಣ್ಣ ಮಕ್ಕಳು ಒಂದು ಫೋನನ್ನು ಉಪಯೋಗಿಸಬೇಕು ಅಂತ ಹೇಳಿದರೆ ಕಡಿಮೆಯಲ್ಲಿ ಒಂದು ಹದಿನೆಂಟು ವರ್ಷ ಆದರೂ ಆಗಬೇಕು. ಹಾಂ, ಹದಿನೆಂಟು ವರ್ಷ ಆದರೂ ಆಗಬೇಕು. ಹದಿನೆಂಟು ವರ್ಷದವರೆಗೆ ನಮ್ಮ ನರನಾಡಿಗಳೆಲ್ಲ ಫುಲ್ ಒಂದು ಸ್ಥಿತಿಗೆ ಬಂದು ನಿಲ್ಲುವುದು, ಪರಿಪೂರ್ಣತೆ ಆಗುದು, ಬೆಳವಣಿಗೆ ಅಲ್ಲಿಗೆ ನಿಂತಿತು. ಇನ್ನು ಕೆಲವರಿಗೆ ಬೈ ಬರ್ತ್ ಹದಿನೆಂಟು ವರ್ಷದ ಮೇಲೆ ಸಹ ಹಾಂ ಬೆಳೆದ ಚರಿತ್ರೆ ಉಂಟು, ಇಲ್ಲ ಅಂತಲ್ಲ.
ಜೀನ್ಸ್. ಹೌದು.
ಸರ್ವಸಾಧಾರಣವಾಗಿ ಜನರಲ್ ಆಗಿ ಹೇಳಿದರೆ ಹದಿನೆಂಟು ವರ್ಷದವರೆಗೆ ಬೆಳವಣಿಗೆ.
ಹದಿನೆಂಟು ವರ್ಷ. ಹೌದು
ಈ ಸತ್ಯ ವಿಷಯ.
ಹಾಂ ಗುರುದೇವ.
ಹಾಂ, ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ ಅಂತ ಹೇಳೋದು. ಈ ಸಣ್ಣ ಮಗುವಿಗೆ ಫೋನ್ ಕೊಟ್ಟರೆ ಏನಾಗ್ಬೋದು? ಈ ಕಣ್ಣು ಎಲ್ಲಿಗೆ ಬಂದು ಮುಟ್ಟಬಹುದು? ಕಣ್ಣಿನ ಸ್ಥಿತಿ ಏನಾಗ್ಬೋದು? ದೊಡ್ಡವರಿಗೆ ಇಷ್ಟೆಲ್ಲ ಶಕ್ತಿ ಇದ್ದವರಿಗೆ ಫೋನ್ ನೋಡುವಾಗ ಕೆಲವು ಸಲ ಬ್ಲ್ಯಾಂಕ್ ಆಗ್ತದೆ.
ಹೌದು ಹೌದು
ಈ ಸಣ್ಣ ಸಣ್ಣ ಮಕ್ಕಳ ಕೈಯಲ್ಲಿ ಫೋನ್ ಸಿಕ್ಕಿದ್ರೆ ಏನಾಗ್ಬೋದು ಅಂತ ಕೇಳೋದು ನಾನು. ಈ ಸಣ್ಣ ಸಣ್ಣ ಮಕ್ಕಳು ಈ ಫೋನನ್ನು ಒತ್ತುದು, ಫೋನನ್ನು ಇದು ಮಾಡೋದು ನೋಡೋ ಉಂಟಲ್ಲ, ಆಶ್ಚರ್ಯ ಆಗ್ತದೆ.
ಹೌದು
ನಿಜವಾಗಿ
ಹೌದು ಗುರುದೇವ.
ಸಣ್ಣ ಸಣ್ಣ ಮಕ್ಕಳು ಈ ಫೋನ್ನಲ್ಲೆಲ್ಲ ಇಟ್ಟುಕೊಂಡು ಅದು ಇದು ಒತ್ತುದು, ಅದನ್ನು ನೋಡು, ಇದನ್ನು ನೋಡು ನೋಡೋದು ಆಶ್ಚರ್ಯ ಆಗ್ತದೆ. ನಮಗೆ ಗೊತ್ತಿಲ್ಲಪ್ಪ ಇದು ಹೇಗೆ ಇವರಿಗೆ ಇಷ್ಟು ಪಕ್ಕ ಗೊತ್ತಾಯಿತು ಅಂತ ಹೇಳಿದರೆ ಅದಕ್ಕೆ ಕಾರಣ ತಾಯಿಯ ಗರ್ಭಾವಸ್ಥೆಯಲ್ಲಿ ತಾಯಿ ಇದ್ದ ಸ್ಥಿತಿ, ತಾಯಿ ಉಪಯೋಗಿಸಿದ ರೀತಿ ಫೋನನ್ನು, ಹಾಂ ಅಲ್ಲ ಅದರ ಸುತ್ತಮುತ್ತಲು ಸರೌಂಡಿಂಗಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ತದೆ ಆ ಮಗು, ಎಲ್ಲ ಸ್ವೀಕಾರ ಮಾಡ್ತದೆ.
ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಂ, ಅಷ್ಟು ವೇಗವಾಗಿರ್ತದೆ ಅದು. ಅದು ಬ್ರಹ್ಮಾಂಡಕ್ಕೆ ಕನೆಕ್ಷನ್ ಹೊಂದಿರ್ತದೆ ಅಮ್ಮನ ಗರ್ಭದಲ್ಲಿರುವಾಗ. ಅಷ್ಟು ಸುಲಭ ಅಲ್ಲ.
ಅದಕ್ಕೆ ಅಮ್ಮನ ಗರ್ಭದಲ್ಲಿ ನಾವು ದೈವ ಚಿಂತನೆ ಜಾಸ್ತಿ ಇದ್ದರೆ ತುಂಬ ಒಳ್ಳೆಯದು ಅಲ್ವಾ ಗುರು?
ಆ ತುಂಬ ಒಳ್ಳೆಯದು ದೈವ ಚಿಂತನೆ ಜಾಸ್ತಿ ಇದ್ದರೆ. ಆ ದೈವ ಚಿಂತನೆ ಜಾಸ್ತಿ ಇದ್ದರೆ ದೈವ ಬಲ ಎಂಬುದು ಜಾಸ್ತಿ ಆಗುವುದು ಅಂತ ಹೇಳುದು. ಯಾವ ರೀತಿ ಚಿಂತನೆ ಮಾಡಿದ್ದಾರೆ ಅದೇ ರೀತಿ ಆ ಮಗುವಿಗೆ ಅದು ಪರಿವರ್ತನೆ ಆಗಿ ಆಗ್ತದೆ ಅದು.
ಮಗು
ಯಾಕೆಂದ್ರೆ ಅಲ್ಲಿ ಹಾಕಿದ ಬೀಜ ಅಂತದ್ದಲ್ಲ, ಎಲ್ಲ ಪಾಠ ಕಲಿಸಿದಂಥದ್ದನ್ನೇ ಪಾಠ ಕಲಿಸಿದ್ದು.
ಹಾಂ ಹಾಂ
ಆ ಒಬ್ಬರ ಹತ್ರ ಜಗಳ ಮಾಡೋದು, ಒಬ್ಬರ ಹತ್ರ ಮಸರ ಮಾಡೋದು, ಒಬ್ಬರ ಹತ್ರ ದ್ವೇಷ ಮಾಡೋದು, ಅಕ್ಕಪಕ್ಕದವ್ರ ಮನೆ ಹತ್ರ ಮಾತಾಡೋದು, ಆ ಕಡೆದು ಮಾಡೋದು, ಈ ಕಡೆದು ಮಾಡೋದು, ಹಾಂ ಬೇಡದ ವಿಚಾರನೆಲ್ಲ ಥಿಂಕ್ ಮಾಡೋದು, ಅದೆಲ್ಲ ಆ್ಯಡ್ ಆಗ್ತದೆ. ಮತ್ತೆ ಮಕ್ಕಳು ಸರಿ ಇಲ್ಲ ಅಂತ ಹೇಳೋದು ಕೊನೆಗೆ.
ಹೌದು, ಕಡೆಗೆ ಕಡೆ
ಕಡೆಗೆ ಕಡೆಗೆ ಹೇಳಿದ್ರೆ ಮಕ್ಕಳು ಸರಿ.
ಸರಿ ಇಲ್ಲ.
ಹಾಂ, ಒಂದು ಒಳ್ಳೆ ಮಗುವಾಗಿ ಪ್ರಪಂಚಕ್ಕೆ ಬರಬೇಕು ಅಂದರೆ ಅದಕ್ಕೆ ಅಮ್ಮನೇ ಕಾರಣ. ಆದ ಕಾರಣ ಅಮ್ಮನಿಗೆ ಅಷ್ಟು ಮಹತ್ವ, ಅರ್ಥ ಆಯ್ತಾ? ಶ್ರೇಷ್ಠ ಅಂತೇಳಿ ಅಮ್ಮ. ಅಮ್ಮ ಆಗಬೇಕಾದ್ರೆ ಹೆಂಡತಿ ಆಗಲೇಬೇಕು. ಹೆಂಡತಿ ಆಗದಿದ್ದರೆ ಅಮ್ಮ ಆಗೋದಿಲ್ಲ ಅಲ್ವಾ?
ಹೌದು,
ಅಮ್ಮ ಆಗಬೇಕಾದ್ರೆ ಹೆಂಡತಿ ಆಗಲೇಬೇಕು. ಹೆಂಡತಿ ಆಗದಿದ್ರೆ ಅಮ್ಮ ಆಗೋದಿಲ್ಲ.
ಆಗೋದಿಲ್ಲ.
ಹಾಂ, ಆಗ ಅಮ್ಮನಿಂತಲೂ ಇಲ್ಲಿ ಹೆಂಡತಿ ಹೇಗೆ ಇದ್ದಾಳೆ ಎಂಬುದು ಬಹಳ ಮುಖ್ಯ
ಹೌದು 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 ಹೌದು
ಅಲ್ವಾ? ಹಾ, ಹೀಗೆ ಸೂಕ್ಷ್ಮ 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 ಆಗ್ತಾ ಹೋಗ್ತದೆ. ತಾಯಿಯೇ ಶ್ರೇಷ್ಠ, ಮಾತೃದೇವೋಭವ ಅಲ್ವಾ?
ಹೌದು ಹೌದು ಹೌದು
ಹಾ, ನೀನು ಆ ತಾಯಿಯನ್ನು ಯಾವ ರೀತಿ ನೋಡ್ತೀ, ಅದು ಹೆಂಡತಿ ಆದ್ರೆ ತಾಯಿಯ ರೂಪದಲ್ಲಿ ನೋಡು. ಹಾ, ಒಂದು ಹೆಣ್ಣು ಮಗು ಇದ್ರೆ ತಾಯಿಯ ರೂಪದಲ್ಲಿ ನೋಡು. ಹಾ, ಆ ಅಮ್ಮನನ್ನು ತಾಯಿಯ ರೂಪದಲ್ಲೇ ನೋಡು. ಆದ ಕಾರಣ ಅಮ್ಮನಿಗೆ ಹೇಳುದು ಆದಿಶಕ್ತಿ, ಪರಾಶಕ್ತಿ. ಆದಿಶಕ್ತಿ ಅಂದರೆ ಅಮ್ಮ, ಪರಾಶಕ್ತಿ ಅಂತ ಹೇಳಿದ್ರೆ ಹೆಂಡತಿ.
ಹೇಳುದು ಅರ್ಥ ಆಗ್ತದ? ಹಾಂ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಯೋಗಶಕ್ತಿ, ಮಹಾಶಕ್ತಿ, ಹ್ಮ್ ಸರ್ವಶಕ್ತಿ, ಹೀಗೆ ಹೇಳಿಕೊಂಡೇ ಹೋಗ್ಬೋದು. ಒಂದು ಅಮ್ಮನನ್ನು ವರ್ಣಿಸಿದರೆ ಅದು ಎಷ್ಟು ವರ್ಣಿಸಿದ್ರೂ ಅಸಾಧ್ಯ.
ಸಾಧ್ಯ.
ಹಾಂ. ಆಗ ಅಮ್ಮ ಅದು ಪರಿಪೂರ್ಣ ಆಗಬೇಕು ಅಂತ ಹೇಳಿದರೆ ಆ ಹೆಣ್ಣು ಮಗುವಿನ ಆ ಸಂಸ್ಕಾರ ಸಣ್ಣ ವಯಸ್ಸಿನಿಂದ ಹಂತ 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 ಹಂತವಾಗಿ ಬಂದು ಆ ಟೀನೇಜ್ ವಯಸ್ಸಿನಲ್ಲಿ ಬರುವಾಗ ಅವರ ಸ್ಥಿತಿ ಹೇಗೆ, ಆ ಟೀನೇಜ್ ವಯಸ್ಸಿನಲ್ಲಿ ಎಷ್ಟು ಶುದ್ಧತೆ ಸ್ಥಿತಿ ಇರ್ತದೋ, ಯೌವನದಲ್ಲಿ ಎಷ್ಟು ಶುದ್ಧವಾದ ಸ್ಥಿತಿ ಇರ್ತದೋ, ಅಷ್ಟರ ಮಟ್ಟಿಗೆ ಅವಳಿಂದ ಸಂಸಾರವನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಆಗ್ತದೆ. ಒಂದು ವಿಷಯ. ಈ ಸಂಸಾರ ಒಳ್ಳೆ ರೀತಿಯಲ್ಲಿ ಹೋಗ್ತದೆ ಅಂತ ಹೇಳಿದರೆ ಅಲ್ಲಿ ಬರುವ ವಂಶ, ಜನ್ಮ ಆಗುವ ಮಗು ಅದು ಬಹಳ ಚೆನ್ನಾಗಿರ್ತದೆ. ಇಷ್ಟೇ ಹೇಳೋದು.
ಹೌದು.
ಇಲ್ಲಿ ನೀವು ಸರಿ ಇದ್ದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಸುತ್ತಮುತ್ತಲಿರುವವರು ಸರಿ ಇಲ್ಲ. ನೀವು ಸರಿಯೇ ಇದ್ದೀರಿ,
ಹ್ಞೂ
ಅರ್ಥ ಆಯ್ತಾ?
ಆ ಗುರುದೇವ.
ಹಾಂ, ನೀವೆಲ್ಲ ಹೇಳೋದನ್ನು ಕೇಳಿ ಹೌದು ಹೌದು ಅಂತ ಒಪ್ಪುತ್ತೀರಿ, ಎಲ್ಲ ರಿಸೀವ್ ಮಾಡ್ತೀರಿ, ಎಲ್ಲ ಸತ್ಯವೇ. ಆದರೆ ನಿಮ್ಮ ಸುತ್ತಮುತ್ತಲಿದ್ದವರು ನಿಮ್ಮನ್ನು ಯಾವುದೋ ರೀತಿಯಲ್ಲಿ ಎಳಿತಾರೆ. ಆ ಸುತ್ತಮುತ್ತಲಂದರೆ ಮಾಯೆ.
ಹಾಂ,
ನಾವು ಮಾಯೆಯ ಸುತ್ತಮುತ್ತಲು ಮಾಯೆಯ ಒಳಗೆ ಇದ್ದೇವೆ.
ಒಳಗೆ.
ನಾವು ಮಾಯೆಯ ಸುತ್ತಮುತ್ತಲು, ನಾವು ಇನ್ನೊಬ್ಬರಿಗೆ ಮಾಯೆಯಾಗಿರ್ಬೋದು. ನಮಗೆಲ್ಲರೂ ಮಾಯೆ ಆಗುವಾಗ ನಾವು ಇನ್ನೊಬ್ಬರಿಗೆ ಮಾಯೆ ಆಗಿರ್ಬೋದು ಅಲ್ವಾ? ಆಗ ಮಾಯೆಯ ಸುತ್ತಮುತ್ತಲೆಲ್ಲ ಇರುವುದು, ಮಾಯೆಯ ಒಳಗೆ ಸತ್ಯ ಇರುವುದು. ಅದನ್ನು ನೀನು ಹೇಗೆ ಕ್ರಾಸ್ ಮಾಡ್ತಿ ಅಂತ ಹೇಳುವುದು ಈ ಮನುಷ್ಯ ಜನ್ಮದ ದೊಡ್ಡ ಒಂದು ಪರೀಕ್ಷೆ. ಈ ಪರೀಕ್ಷೆಗೆ ಬೇಕಾದ್ದು ಪೂರ್ವಜನ್ಮದ ಪುಣ್ಯ. ಈ ಪರೀಕ್ಷೆಗೆ ನಮ್ಮಲ್ಲಿ ಬೇಕಾದ ಆನ್ಸರ್ ಹೇಳೋದು ನಾನು, ಪೂರ್ವಜನ್ಮದ ಪುಣ್ಯ, ನಮ್ಮ ಈಗಿನ ಜೀವನದ ಶೈಲಿ, ನಮ್ಮ ಸದ್ಗುಣಗಳು. ಸದ್ಗುಣದಲ್ಲಿ ಎಲ್ಲವೂ ಬಂತು, ಪ್ರೀತಿ, ಕರುಣೆ, ದಯೆ ಎಲ್ಲ ಬಂತು, ಎಲ್ಲ ಸದ್ಗುಣಕ್ಕೆ ಸೇರಿ.
ಹೌದು, ಕರುಣೆ.
ಒಟ್ಟಿನಲ್ಲಿ ಸದ್ಗುಣಗಳು, ಒಳ್ಳೆಯ ಕ್ಯಾರೆಕ್ಟರ್. ಹ್ಮ್ ಈ ಮನುಷ್ಯ ಜನ್ಮದ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಬೇಕಾದಂಥ ಕೆಲವೆಲ್ಲ ಉತ್ತರಗಳು ಇದನ್ನೇ ಮಾಡಿ ಅಂತ ಹೇಳುದು. ಇದು ಮಾಡ್ತಾ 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 ನಿಮಗೆ ಸಿಹಿ ಅಂತ ಅನಿಸ್ತದೆ. ಒಬ್ಬನಿಗೆ ನೀವು ಒಂದು ದಿವಸ ಊಟ ಕೊಡಿ, ಒಬ್ಬ ತೃಪ್ತಿಯಲ್ಲಿ ಊಟ ಮಾಡ್ತಾನ, ಹಾಂ ನಿಮಗೆ ನಾಳೆ ಅನಿಸ್ತದೆ ನಿನ್ನೆ ಒಬ್ಬ ಒಳ್ಳೆ ತೃಪ್ತಿಯಲ್ಲಿ ಊಟ ಮಾಡಿದ ನನ್ನ ಕೈಯಲ್ಲಿ, ಹಾಂ ಸರಿ ಇವತ್ತು ಯಾರಿಗೆ ಊಟ ಕೊಡುವುದು, ಯಾರಾದರೂ ಒಬ್ಬರು ತೃಪ್ತಿಯಲ್ಲಿ ಊಟ ಅದು ಅದು ಕೊಡುವಷ್ಟು ತೃಪ್ತಿ ಯಾವುದು ಕೊಡುವುದಿಲ್ಲ.
ಹೌದು ಹೌದು ಗುರುದೇವ. ಹಾಂ, ಹೌದು ಗುರುದೇವ.
ಹಾಂ, ಹಸಿದವನಿಗೆ ನೀನು ಅನ್ನ ಕೊಟ್ಟರೆ ಅವ ಮಾಡುವ ಆಶೀರ್ವಾದ ಭಗವಂತ ಮಾಡಿದ ಆಶೀರ್ವಾದಕ್ಕೆ ಸಮಾನ.
ಹ್ಞೂ
ಹಸಿದವನಿಗೆ ಊಟ ಕೊಟ್ಟರೆ ನಾವು ಹೊಟ್ಟೆ ತುಂಬಿದ ಅಂತ ಹೇಳ್ತಾನೆ, ಮಹಾರಾಜನಾಗಿರಪ್ಪ ಅಂತೇಳಿ, ಒಳ್ಳೆ ಸಂತೋಷವಾಗಿರು, ನಿಂಗೆ ಭಗವಂತ ಒಳ್ಳೆಯದೇ ಮಾಡಲಿ ಅಂತ ಹೇಳಿ ಹೋಗ್ತಾನೆ. ಹ? ಒಳ್ಳೇದು ಯಾರ ಬಾಯಿಂದಲೂ ಕೇಳ್ಬೋದು.
ಹಾಂ, ಒಳ್ಳೇದೊಂದು ಭಿಕ್ಷುಕನ ಬಾಯಿಂದಲೂ ಕೇಳ್ಬೋದು, ಒಂದು ವೇಶ್ಯೆಯ ಬಾಯಿಂದಲೂ ಕೇಳ್ಬೋದು, ಅಲ್ಲ ಯಾರ ಬಾಯಿಂದಲೂ ಕೇಳ್ಬೋದು. ಅರ್ಥ ಆಯ್ತಾ? ದೊಡ್ಡ ಒಂದು ಜ್ಞಾನಿಯ ಬಾಯಿಂದಲೂ ಕೇಳ್ಬೋದು, ಒಂದು ರಾಜನ ಬಾಯಿಂದ ಕೇಳ್ಬೋದು, ಒಂದು ದೊಡ್ಡ ಒಂದು ಬಿಸ್ನೆಸ್ ಮ್ಯಾನ್ನ ಬಾಯಿಂದ ಕೇಳ್ಬೋದು, ಎಲ್ಲರ ಬಾಯಿಂದ ಒಳ್ಳೆಯದನ್ನು ಕೇಳ್ಬೋದು. ಆದರೆ ಕೆಟ್ಟದನ್ನು ಹ್ಮ್ ಯಾರ ಬಾಯಿಂದಲೂ ಕೇಳಬಾರ್ದು. ಒಳ್ಳೆಯದು ಯಾರು ಹೇಳಿದ್ರೆ ಅದು ಒಳ್ಳೆಯದೇ, ಅದು ಒಳ್ಳೆಯದಕ್ಕೆ ಹೋಗಿ ಮುಟ್ತದೆ, ಅದು ಮನಸ್ಸಾರೆ ಹೇಳುವಂಥ ವಿಚಾರ ಅಲ್ವಾ? ಆ ಕೆಟ್ಟದು ಎಂಬುದು ಅದೇ ಮನಸ್ಸಿನಿಂದ ಹೇಳುವ ವಿಚಾರ. ಆದರೆ ಅದು ಎಷ್ಟು ಎಫೆಕ್ಟ್ ಆಗ್ತದೆ ಅಂತೇಳಿ, ಆ ಕೆಟ್ಟದಾಗಬೇಕು ಅಂತ ಹೇಳಿದರೆ ನಮ್ಮ ಒಳಗಿನ ವಿಚಾರವನ್ನೇ ನಾವು ಅಧ್ಯಯನ ಮಾಡಿದರೆ ನಮಗೆ ಗೊತ್ತಾಗ್ತದೆ ಇಲ್ಲಿ ಕೆಟ್ಟದಾಯಿತು, ಯಾಕೆ ಕೆಟ್ಟದಾಯಿತು. ಹಾಂ, ಈ ಸತ್ಯಸ್ಥಿತಿಯನ್ನೆಲ್ಲ ತಿಳಿಯಿರಿ ಅಂತ ಹೇಳುದು. ಇದೇ ತಿಳಿಲಿಕ್ಕೆ ಸಾಧ್ಯ, ಇದೇ ಹೇಳಲಿಕ್ಕೆ ಸಾಧ್ಯ, ಬೇರೆಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪರಿಹಾರ ನಿಮ್ಮ ಒಳಗೆ, ಇನ್ನೊಬ್ಬರಿಂದ ಪರಿಹಾರ ಮಾಡಲಿಕ್ಕೆ ಆಗುವುದೇ ಇಲ್ಲ ಇದು. ಹಾಂ, ಈ ಸತ್ಯವನ್ನು ತಿಳಿಯಿರಿ. ಅಪ್ಪ ಅಮ್ಮ ಶಾಲೆಗೆ ಎಷ್ಟು ಲಕ್ಷ ಲಕ್ಷ ಕೋಟಿ ಕೋಟಿ ಕೊಟ್ಟು ಬೇಕಾ ನಿಮ್ಮನ್ನು ಶಾಲೆ ಓದಿಸ್ಬೋದು, ಅಮೆರಿಕ, ಲಂಡನ್, ಇಂಗ್ಲೆಂಡ್ ಅಂತೇಳಿ. ಹಾಂ, ಅಲ್ಲಿದ್ದ ಮಾಸ್ಟ್ರು ಕೂಡ ಎಷ್ಟು ಸಹ ನಿಮಗೆ ಸಪೋರ್ಟ್ ಮಾಡ್ಬೋದು, ಎಷ್ಟು ಸಹ ವಿಷಯ ಹೇಳಿಕೊಡ್ಬೋದು. ಆದರೆ ಎಕ್ಸಾಮ್ ಹಾಲಲ್ಲಿ ಯಾರಿಲ್ಲಲ್ಲ,
ಹಾಂ, ನಾವು ನಾವೇ ಬರೀಬೇಕು.
ನೀವೇ ತಾನೇ ಇರೋದಲ್ಲಿ. ಹಾಂ, ಅದೇ ರೀತಿ ನಿಮಗೆ ಒಂದು Guru seve ಮಾಡ್ತಾ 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 ಎಷ್ಟೋ ವಿಷಯ ನೀವು ತಿಳಿಬೋದು. ಆ Guru seve ಮಾಡಲಿಕ್ಕೆ ನಿಮಗೆ ಹೋದ ಜನ್ಮದ ಪುಣ್ಯವೂ ಇರ್ಬೋದು. ಆದರೆ ಒಂದು ಪರೀಕ್ಷೆ ಅಂತೇಳಿ ಬರುವಾಗ ಅದು ನೀವು ಮಾತ್ರ ಇರೋದು. ಅಲ್ಲಿ ನಿಮ್ಮ ಗುರು ಇರುವುದಿಲ್ಲ, ನಿಮ್ಮ ಪುಣ್ಯವೂ ಇರುವುದಿಲ್ಲ, ಅಲ್ಲಿ ನೀವು ಮಾತ್ರ ಇರೋದು. ಆ ಪುಣ್ಯದಿಂದ ಇಲ್ಲಿವರೆಗೆ ನಾನು ಬಂದು ಮುಟ್ಟಿದ್ದೇನೆ, ಎಕ್ಸಾಮ್ ಹಾಲ್ನವರೆಗೆ ಬಂದು ಮುಟ್ಟಿದ್ದೇನೆ. ಆ ಪುಣ್ಯದಿಂದ ಈ ಮಾಯಾ ಪ್ರಪಂಚದ ಪರೀಕ್ಷೆಯಲ್ಲಿ ನಾನು ಇವತ್ತು ಬರೀಲಿಕ್ಕೆ ಕೂತುಕೊಂಡಿದ್ದೇನೆ, ಪರೀಕ್ಷೆ ಬರೀಲಿಕ್ಕೆ, ಎಕ್ಸಾಮ್ ಬರೀಲಿಕ್ಕೆ. ಪುಣ್ಯ ಅಲ್ಲಿವರೆಗೆ ತಂದು ಬಿಟ್ಟಿತು, ಆ ಗುರುವಿನ ಆಶೀರ್ವಾದ ಅಲ್ಲಿವರೆಗೆ ತಂದು ಬಿಟ್ಟಿತು. ಆ ಮಾಯೆಯನ್ನು ದಾಟಬೇಕಾದ್ರೆ ಅದು ನೀನೇ ದಾಟಬೇಕು.
ವಾವ್.
ಆದ ಕಾರಣ ಈ ಮಾಯೆಯನ್ನು ದಾಟಲಿಕ್ಕೆ ಬೇಕಾಗಿ ಅನೇಕ ರೀತಿಯಲ್ಲಿ ವಿಚಾರವನ್ನು ಋಷಿಮುನಿಗಳು ಹೇಳಿದ್ದಾರೆ, ಅನೇಕ ದಾರಿಯನ್ನು ಹೇಳಿದ್ದಾರೆ. ಎಷ್ಟೆಷ್ಟು ಒಳ್ಳೊಳ್ಳೆ ಯಾವ್ಯಾವ ರೀತಿಯಲ್ಲಿ ಎಷ್ಟೆಷ್ಟು ಸುಲಭ ಸುಲಭದಲ್ಲಿ ಆಗ್ತಾ ಅಷ್ಟಷ್ಟು ಸುಲಭ ಸುಲಭ ಸುಲಭದಲ್ಲಿ ಈ ಪ್ರಪಂಚಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ, ಅವರವರ ಜ್ಞಾನಕ್ಕೆ ತಕ್ಕ ಹಾಗೆ. ಇದರಲ್ಲಿ ಯಾವುದಾದ್ರು ಒಂದನ್ನು ಪಾಲಿಸಿದರೆ ಸಾಕು ಅಂತ ಹೇಳುದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಪಾಲಿಸಿದರೆ ಸಾಕು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ತಿರುಚಿಟ್ರಂಬಲಂ.
Thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.